A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಅವ್ರು ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡಕತ್ತಿಲ್ಲ ಸರ್.
ಹ್ಞೂ
ಯಾವ ಉದ್ದೇಶಕ್ಕಾಗಿ ನನಗೆ ಶುರು ನನಗೆ ಗೊತ್ತಾಗತ್ತಿಲ್ಲ ಸರ್. ಮತ್ತು ನನಗೆ ಯಾಕೋ ಭಯ ಬರ್ಲತ್ತದ್ರಿ. ನಾ ಮೊದಲೇ ಹೋರಾಟಗಾರ, ಹತ್ತು ವರ್ಷದಿಂದ ನಾ ಹೋರಾಟ ಮಾಡ್ಕೊತ ಬಂದೇನಿ ರೀ.
ಹ್ಞೂ
ಅನೇಕ ನನ್ನ ಜೀವ ಬೆದರಿಕೆಗಳು ಅದಾವ, ನನ್ನ ಜೀವಕ್ಕೆ ಹಾನಿ ಆಗೋದಂಥದ್ದು ವಿಷಯ ಐತಿ. ನಾನು ಭಯ ಬಿದ್ದುಬಿಟ್ಟೇನಿ ಸರ್. ಈ ಕಿಯಾ ಶೋರೂಮ್ದವ್ರಿಗೆ ಯಾರು ಸಂಬಂಧಪಟ್ಟವ್ರು ಅವ್ರಿಗೆ ತುರ್ತು ಏನದ ಪೊಲೀಸ್ ಇಲಾಖೆ ಸ್ವಲ್ಪ ಗಮನಕ್ಕೆ ತಗೋಬೇಕನ್ನೋದು ನನ್ನ ವಿಚಾರ ಅದ ಸರ್.
ಹ್ಞೂ ಈ ಕೆ ಎಸ್ ಮೆಂಬರ್ ಏನು ಮ್ಯಾನೇಜರ್ ಏನು ಬಂದಾರ?
ಮ್ಯಾನೇಜರ್ ಆಯಿತು, ಅಲ್ಲಿ ವರ್ಕ್ ಕೆಳಗೆ ವರ್ಕ್ ಮಾಡೋರು ಯಾರು ಅದಾರ ನನ್ಗೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಡೀಸೆಲ್ ಹಾಕ್ಯಾರ?
ನನ್ನ ಸೀದಾ ನನ್ನ ಮೇಲೆ ಡೀಸೆಲ್ ಹಾಕ್ಬಿಟ್ರೆ ಸರ್. ಡೀಸೆಲ್ ಅದ್ರಿ ಸರ್, ಇದು ಪೂರ್ತಿ ಅದ ಸರ್. ತಲೆಯಾಗ ಮೈ ತುಂಬ ಎಲ್ಲ ಕಡೆನೇ ಅದ ಸರ್, ಒಟ್ಟು ಡೀಸೆಲ್ ಅದ
ಹ್ಞೂ ಹ್ಞೂ ಮತ್ತು ನಿಮ್ಮ ಮುಂದಿನ ಮುಂದಿನ ನಡೆ ಏನದು ನಿಮ್ಮದು?
ಇವ್ರ ಕಣ್ಣಾಗ ಹೋಗ್ಯದ್ರಿ, ಇವ್ರ ಕಣ್ಣಾಗ ಹೋಗ್ಯದ ಸರ್, ಇವ್ರ ಕಣ್ಣಾಗ ಹೋಗ್ಯದ್ರಿ.
ಮು ಸರ್. ಇವ್ರ ಕೈ ಇವ್ರ ಇವ್ರ ಕಣ್ಣ ಹೋಗಿದಾರೆ ಸರ್. ಮೈ ಹೆಂಗೆ ಉರಿಲತ್ತದ ಸರ್ ಈಗ.
ಕಣ್ಣಿಗಿನ ಕಳೆದ್ರ ಹೆಂಗ್ರಿ?
ಮತ್ತೆ ಈಗ ಹೊರಗೆ ಹೋದ್ರೆ ಯಾರು ಕಡ್ಡಿ ಕೊರ್ದು ಹೋದ್ರೆ ನಾ ಏನು ಮಾಡಲಿ ಸರ್?
ಹ್ಞೂ ಹ್ಞೂ
ಪೊಲೀಸರು ಬಂದು ಯಾರೋ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡೋಲಾಗ್ಯಾರ. ಮತ್ತೆ ಅದಕ್ಕೆ ಹೇಳ್ತೀನಿ ಸರ್, ಸಿ ಪಿ ಆಗಿರ್ಬೋದು, ಡಿ ಎಸ್ ಪಿ ಸಾಹೇಬ್ರು ಯಾರು ಬರ್ತಾರೆ ಬರಲಿ, ಈ ಶೋರೂಮ್ ಬಂದ್ ಮಾಡ್ಬೇಕು ಸರ್. ಈಗ ನನ್ನ ಮೇಲೆ ಯಾಕೆ ಉದ್ದೇಶ ಮಾಡ್ಯಾರ ನಮ್ಗೆ ಗೊತ್ತಾಗತ್ತಿಲ್ಲ ಸರ್.
ಹ್ಞೂ ಯಾವ ಸಂಘಟನೆ ಸರ್ ತಮ್ಮದು?
ಸರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮ್ ಜ್ಯೋತಿ ಸಂಘಟನೆ ರಾಜ್ಯಾಧ್ಯಕ್ಷ ಸರ್.
ಮುಂದಿನ ಹೋರಾಟ ಏನು ನಿಮ್ಮದು?
ಸರ್, ಮುಂದಿನ ಹೋರಾಟ ಅಂದ್ ಇವ್ರು ಏನ್ರಿ ಬಂದ ಆಕ್ಷನ್ ತೊಗೊಳ್ಳಿ ಡಿಪಾರ್ಟ್ಮೆಂಟ್ ನೆಕ್ಸ್ಟ್ ಇದನ್ನ ಬಂದ್ ಮಾಡಿ ಇಲ್ಲೇ ಕೂತ್ ಇಲ್ಲೇ ಕುಂದಿರ್ತೀನಿ ಸರ್.
ಹ್ಞೂ
ಅರಬೆತ್ಲಾಗ ಹೋರಾಟ ಮಾಡ್ತೀನಿ ಸರ್. ಆಮೇಲೆ ನಾನು ಅರಬೆತ್ಲಾಗೆ ಕುಂದಿರ್ತೀನಿ ಸರ್.
ಹ್ಞೂ ಇದು ಯಾವ ಸ್ಟೇಷನ್ಗೆ ಸಂಬಂಧಪಡ್ತದೆ?
ನಾನು ಇದು ಜಲಂಗರ ಪೊಲೀಸ್ ಠಾಣಾ ಸಂಬಂಧಪಡ್ತದೆ ಸರ್.
ಏನು ಇನ್ಫಾರ್ಮೇಷನ್ ಕೊಟ್ರಿ?
ಕಾಲ್ ಮಾಡೀನಿ ಸರ್ ಸತ್ತ ನಾನೇ ಪಿ ಎಸ್ ಐ ಇಬ್ರಿಗೂ ಕಾಲ್ ಮಾಡಿ ಹೇಳಿದ್ರಿ. ಅವ್ರು ಇನ್ನೂ ಯಾರು ಬಂದಿಲ್ಲ, ಸಿಬ್ಬಂದಿ ಬಂದಾರ ಹತ್ರ ನನಗೇನೋ ಅವ್ರು ಭೇಟಿನ ಆಗಿಲ್ಲ ಸರ್.
ಯಾವ ಹುಡುಗ ನಿಮ್ಮ ಮೇಲೆ ಐಲ್ ಹಾಕದವ ಅರೆಸ್ಟ್ ಮಾಡ್ರಿ?
ಸರ್ ಗೊತ್ತಿಲ್ಲ ಸರ್, ಅವ್ರು ಇನ್ನೂ ಬಂದಿಲ್ಲ ರೀ, ಯಾರು ಬಂದಿಲ್ಲ ಬಂದಿಲ್ಲ ಸರ್.
ನಿಮ್ಮ ಮೇಲೆ ಐಲ್ ಹಾಕದವ ಅರೆಸ್ಟ್ ಮಾಡ್ರಿ? ಯಾರು ಬಂದಿಲ್ಲ? ಮ್ಯಾನೇಜರು ಬಂದಿಲ್ಲ, ಯಾರು ಬಂದಿಲ್ಲ?
ಮ್ಯಾನೇಜರ್ ಬಂದ್ ಅಂದ್ರೆ ಸ್ವಲ್ಪ ಭೇಟಿ ಆಗುತ್ತಾರೆ, ಹೋಲ್ ಬಿಡು ಅಂತ ಹೇಳ್ತಾರೆ ಸರ್. ಈಗ ಅವರು ಹೆಂಗೆ ಹೋಲ್ ಬಿಡಿ ಸರ್, ಉದ್ದೇಶ ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಮೈ ಮೇಲೆ ಡೀಸೆಲ್ ಹಾಕುವಂತ ಉದ್ದೇಶ ಏನದ ನನಗೆ?
ಅದು ನಿಮ್ಮ ಅನಿಸಿಕೆ ಉದ್ದೇಶಪೂರ್ವಕ ಮಾಡ್ರಿ ನನಗೆ.
ಉದ್ದೇಶಪೂರ್ವಕ ಮಾಡ್ಯಾರ ಸರ್. ನನಗೆ ಯಾಕೆ ಮಾಡ್ಯಾರ ಗೊತ್ತಿಲ್ಲ. ಇವ್ರ ಶೋರೂಮ್ ಇತ್ತಂದ್ರೆ ಈ ಶೋರೂಮ್ ವೆಸ್ಟೇಜ್ ಸ್ಟೋರೇಜ್ ಮಾಡ್ಕೋಬೇಕು ಸರ್ ಅವ್ರು.
ಹ್ಞೂ
ಇಲ್ಲ ಅಂದ್ರೆ ಹೆಂಗೆ ಶೋರೂಮ್ ಮಾಡ್ತಾರೆ ಸರ್ ಇವರು?
ಮಂದಿ ಜಾಗ ಹಾಕ್ತಾರೆ.
ಮಂದಿ ಜಾಗದಾಗ ಚೆಲ್ತಾರೆ ಹೆಂಗೆ ಸರ್ ಇವರು? ನಾನು ಇವ್ರು ಇವ್ರ ಶೋರೂಮ್ದಾಗ ಅಂತ ಬಂದಿತ್ತಿಲ್ಲ ಸರ್.
ಹ್ಞೂ
ಅದಕ್ಕೆ ಸರ್ ನನಗೆ ಯಾಕೋ ಭಯ ಬರುತ್ತೆ ಸರ್, ಜೀವದ ಭಯ ಅದ.
ಹ್ಞೂ.
ದಯವಿಟ್ಟು ಪೊಲೀಸ್ ಇಲಾಖೆ ಗಮನಕ್ಕೆ ತಗೋಬೇಕು, ಈ ಶೋರೂಮ್ ಬಂದ್ ಮಾಡ್ಬೇಕನ್ನೋ ನನ್ನ ಉದ್ದೇಶ ಸರ್.